ಕಬಡ್ಡಿಗೂ ಬೆಲೆ ಇಜ್ಜಿದ್ ಮಂಡೆ, ಇಡೀ ಕಬಡ್ಡಿದ ಬೆಲೆ ಗೊತ್ತಲ್ಲಪ್ಪ. ಅಯ್ಯೋ ದೇವ.
ನಮಕ್ ಕಾಸು ಮಾತ್ರ ಆಯುಷ್ಯ ಪಡ್ದು ಸೊ ಒಂದು ನರಮನಿಗೆ ಪುಟ್ಟದ ಬುಕ್ಕ ಈತೇ ವರ್ಷದ ಆಯುಷ್ಯ ಇಪ್ಪುನ ಅದು ಮಾತ್ರ ಒಂದು ಕಾರಣ ಅಲ್ಲ. ಸೊ ಇದು ಸ್ಟ್ರಾಂಗ್ ಆಗಿ ಉಂಟು ಆ ಬಾಲೆ ಬಂದು ಮಾತ್ರ ಅಂತ ಸಪೋರ್ಟ್ ಮಾಡ್ಬೋದು ಅವೇ. ಪೋಲೆ ನಮ್ಮ ಉಲ್ಲ, ನಮ್ಮ ಒಟ್ಟಿಗೆ ಉಲ್ಲ. ಓಕೆ.
ಸೊಪ್ಪು ಪೂರ
ಈ ಬಗ್ಗೆ ವರಿ ಮಾಡ್ಕೊಡ್ಸಿ. ಅಲ್ಲಿ ಅವೇ ಟೆನ್ಷನ್.
Bag bag.
ಒಂದು 26.
709.
26 7.
709.
ಓಕೆ, 26 1. ಕರೆಕ್ಟ್ ಅಲ್ಲ? ರೈಟ್, ಚೇಂಜ್ ಮಾಡಿ ಒಂದು 26.
ಏತ್ ಟೈಮ್ ಉಲ್ಲ ಅದ್ರಲ್ಲಿ ಮಾತ್ರ ಫುಲ್ ಸಕ್ಸಸ್.
ಆತ್ಮೀಯರೇ, ಬಹಳ ಒಂದು ನಿರೀಕ್ಷೆಯಲ್ಲಿದ್ದೆ ನಾನು. ಫಸ್ಟ್ ಇರೋದಲ್ಲಿ ನನ್ನ ಅಣ್ಣನ ಸ್ಥಾನದಲ್ಲಿದ್ದಂತಹ ಕೋಕಿಲಾ ನಂದರವರು ಬದುಕಿ ಉಳಿತಾರೆ. ದಿನದಿಂದ ದಿನಕ್ಕೆ ಅವರಲ್ಲಿ ಚೇತರಿಕೆ ಕಾಣ್ತಾ ಇತ್ತು. ನಾವು ಹಾಕಿರುವಂತಹ ಪೋಸ್ಟ್ಗಳಿಗೆ ಜಸ್ಟ್ 2 ದಿನಕ್ಕಿಂತ ಮುಂಚಿತವಾಗಿಯೇ ಅವ್ರಿಗೆ ಎಷ್ಟು ಅಮೌಂಟ್ಗಳು ಬೇಕು ಅದನ್ನು ಪೂರೈಸಿ ಕೊಟ್ಟಿದ್ದೀರಿ. ಆದರೆ ಕೋಕಿಲಾನಂದ ಅವ್ರನ್ನ ಉಳಿಸ್ಕೊಳ್ಳೋದಕ್ಕಾಗಿಲ್ಲ. ಒಂದು ಭಗವಂತ ಅಂತ ಹೇಳಿ ಬಂದಾಗ ಅವರಿಗೆ ಒಂದು ಆಯುಷ್ಯವನ್ನ ದೇವರು ಹಾಕಿರ್ತಾರೆ. ಆದ್ರೆ ಇವತ್ತು ಎಷ್ಟೇ ಪ್ರಯತ್ನಗಳನ್ನ ಮಾಡಿದ್ರು ಕೂಡ ಅವರನ್ನ ಉಳಿಸ್ಕೊಳ್ಳೋದಕ್ಕಾಗಿಲ್ಲ. ಯಾವತ್ತು ನಮ್ಮ ಅಣ್ಣ ಕೋಕಿಲಾನಂದರವರು ಅಜರಾಮರಾಗಿ ಇರ್ತಾರೆ. ಆ ಕಬಡ್ಡಿ ಲೋಕದ ಧ್ರುವತಾರೆ ಇವತ್ತು ನಮ್ಮನ್ನ ಅಗಲಿದೆ. ಇದು ಹೇಳೋದಕ್ಕೆ ಬಹಳ ಕಷ್ಟ ಆಗ್ತಾ ಇದೆ. ಆದ್ರೆ ನಾವು ನೋವು ಒಳಗಿದೆ, ಅದನ್ನು ಹೊರಹಾಕಿ ಇನ್ನೂ ಕೂಡ ಅವರ ಕುಟುಂಬವನ್ನು ಕುಗ್ಗಿಸುವಂತ ಪ್ರಯತ್ನ ಮಾಡ್ಲಿಕ್ಕೆ ಆಗೋದಿಲ್ಲ ನಮಗೆ.
ಏನೇ ಇದ್ರೂ ಕೂಡ ಅಂತ ಒಂದು ದಷ್ಟಪುಷ್ಟವಾಗಿ ಕೇವಲ ಕಬಡ್ಡಿ ಮಾತ್ರ ಅಲ್ಲದೆ ತನ್ನ ಊರಿಗೂ ಕೂಡ ಉಪಕಾರ ಮಾಡ್ತಾ ಇದ್ದಂತಹ, ತನಗೋಸ್ಕರ ಬದುಕದೆ ಊರಿಗೋಸ್ಕರ ಕೂಡ ಬದುಕಿದ್ದಂತಹ ಆ ಕೋಕಿಲನಂದವರು ಇವತ್ತು ಇಲ್ಲ ಅಂತ ಹೇಳುವಾಗ ನಮಗೆ ಎಷ್ಟು ಕಷ್ಟ ಆಗ್ತಿದೆ ಅರಗಿಸಿಕೊಳ್ಳಿಕ್ಕೆ ಅಂತ ಹೇಳೋದು ಅದು ನಮಗೆ ಗೊತ್ತಿದೆ. ಅವರ ಕುಟುಂಬಕ್ಕೆ, ಅವರ ಒಂದು ಮಗಳಿಗೆ ಇಡೀ ಕಬಡ್ಡಿಯ ಒಂದು ಜಗತ್ತು ಎಷ್ಟು ಆಸರೆಯಾಗಿ ನಿಂತಿದೆ ಅಂತ ಹೇಳುವಂಥದ್ದು ಕೂಡ ಗೊತ್ತಿದೆ. ಕುಟುಂಬದ ಜೊತೆಗೆ ಕುಟುಂಬಕ್ಕಿಂತ ಹೆಚ್ಚಾಗಿ ಇವತ್ತು ಕಬಡ್ಡಿಯ ಪ್ರತಿಯೊಬ್ಬ ಅಭಿಮಾನಿಗಳ, ಕಬಡ್ಡಿಯ ಪಟುಗಳು ನಾವು ಕೋಕಿಲನಂದರವರ ಕುಟುಂಬ ಜೊತೆ ಇದ್ದೇವೆ, ಮುಂದಿನ ಎಜುಕೇಶನ್ ಅವರ ಮಗಳಿಗೆ ಮಾಡದಿದ್ರು ಕೂಡ ನಾವಿದ್ದೇವೆ ಅಂತ ಹೇಳುವಂಥದ್ರ ಬಗ್ಗೆ ಹೇಳಿದೆ ಅಂತ ಹೇಳಿದ್ರೆ, ಕಬಡ್ಡಿಯ ಒಬ್ಬ ವ್ಯಕ್ತಿಯನ್ನ ಎಷ್ಟು ಈ ಜಗತ್ತು, ಕಬಡ್ಡಿಯ ಒಂದು ಜಗತ್ತು ಎಷ್ಟು ಅವರನ್ನ ನೆಚ್ಚಿಕೊಂಡಿದೆ ಅಂತ ಹೇಳೋದು ಗೊತ್ತಾಗ್ತಾ ಇದೆ. ಸೊ ಯಾರ ಜೊತೆ ಮಾತಾಡುವ ಸಿಚುವೇಶನ್ ಯಾರು ಕೂಡ ಇಲ್ಲ. ಆದ್ರೆ ನಾವು ಸೋಷಿಯಲ್ ಮೀಡಿಯಾದ ಮೂಲಕವೇ ಹಾಕಿರುವಂತ ವಿಚಾರದಿಂದಾಗಿ ನೀವುಗಳ ಸಹಾಯವನ್ನ ದೇಶ ವಿದೇಶಗಳಿಂದ ಜಾತಿ ಧರ್ಮ ಪಕ್ಷ ನೋಡದೆ ಮಾಡಿದ್ದೀರಿ. ಇವತ್ತು ಇನ್ನು ಇಲ್ಲಿಂದ ನೇರವಾಗಿ ಕಡಬಕ್ಕೆ ಹೋಗ್ತಾ ಇದ್ದೇವೆ. 2.5 ಗಂಟೆ 3.5 ಗಂಟೆ ಆಗಿದೆ ಮಧ್ಯಾಹ್ನ. ಅಂತೂ ಕಬಡ್ಡಿ ಲೋಕದ ಒಂದು ಧ್ರುವತಾರೆ ಮರೆಯಾಗಿದೆ ಅಂತ ಹೇಳುವಂಥದ್ದು ಯಾವತ್ತೂ ಮರೆಯಲಾಗದಂತಹ ಒಂದು ವಿಚಾರ. ನಮ್ಮ ನೀತೋಣ ಇದ್ದಾರೆ, ನಮ್ಮ ಹೇಬಡ್ಡಿ ಕೇಲ್ ಕಬಡ್ಡಿ ಅಂತೇಳಿ ಗ್ರೂಪ್ ಇದೆ. ಅದರಲ್ಲಿ ಪ್ರತಿಯೊಬ್ರು ಕೂಡ ಎಷ್ಟರ ಮಟ್ಟಿಗೆ ಸಹಕಾರ, ಎಷ್ಟರ ಮಟ್ಟಿಗೆ ನಿದ್ದೆ ಬಿಟ್ಟು ಅದರ ಜೊತೆಯಲ್ಲೇ ಇದ್ದು ಸಹಕಾರ ಮಾಡಿದ್ದಾರೆ ಅಂತ. ನಮ್ಮ ಮೂಲಕ 4,05,000 ರೂಪಾಯಿ ಕಲೆಕ್ಷನ್ ಆದ್ರೆ ಸುಮಾರು 1 ಲಕ್ಷಕ್ಕಿಂತ ಅಧಿಕ ಹೇಬಡ್ಡಿ ಕೇಲ್ ಕಬಡ್ಡಿ ಉಳಿದಂತ ಎಲ್ಲ ಕಡೆಗಳಿಂದಾಗಿ DK kabaddi ಈ ಬೇರೆ ಬೇರೆ ಕಡೆಗಳಿಂದ ಆಗಿದೆ. 5 ಲಕ್ಷದ ಪ್ಲಸ್ ನಾವು ಮಾಡಿಕೊಡ್ತೇವೆ ಅಂತ ಹೇಳಿದ್ದೇವೆ, ಅದು ಆಗಿದೆ. ಅದು ಅವರ ಕುಟುಂಬಕ್ಕೆ ಸಲ್ಲುತ್ತದೆ. ಹಾಸ್ಪಿಟಲ್ ಬಿಲ್ ಅನ್ನು ಕೂಡ ಕಟ್ಟಿದ್ದೇವೆ. ನೀತಣ್ಣ, ನಮ್ಮ ಕೋಕಿಲನಂದರವರ ಬಗ್ಗೆ ಒಂದು ಸಂತಾಪ, ಒಂದು ನೀವೆಲ್ಲ ನೋಡಿ ಜೊತೆಯಲ್ಲಿ ಆಟ ಆಡಿ ಬೆಳೆದವರು, ಸೊ ಏನ್ ಹೇಳ್ತೀರಾ?
ಬಹುಶಃ ಎಲ್ಲ ಸರ್ವಧರ್ಮದ ಜನರು ಆ ಕೋಕಿಲಣ್ಣನನ್ನು ಕೈ ಬಿಟ್ಟಿಲ್ಲ. ಅಂದರೆ ಎಲ್ಲರೂ ಸಹಾಯ ಮಾಡಿದ್ದಾರೆ. ಕೋಕಿಲನಿಗೆ ಎಷ್ಟು ಬದುಕಲಿಕ್ಕೆ ಬೇಕಿತ್ತು ಅದು 5 ಲಕ್ಷ ಅಂತಲ್ಲ, ಜಾಸ್ತಿ ಆದರೂ ಕೊಡ್ತಾ ಇದ್ರು. ಬಟ್ ಕೊನೆಗೆ ದೇವರು ಮಾತ್ರ ಅವನಿಗೆ ಕೈ ಬಿಟ್ಟು ಬಿಟ್ಟರು ಅಷ್ಟೇ. ಆ ಕೋಕಿಲ ಎಲ್ಲರ ಜೊತೆ ಒಟ್ಟಿಗೆ ಆಟ ಆಡಿದ. ಅವನು ಒಂದು ಒಳ್ಳೆ ಕಾರ್ನರ್ ಆಗಿದ್ದ. ಬಟ್ ಅವನು ಅಲ್ಲಕ್ಕಿಂತಲೇ ಹೇಳ್ಬೋದು, ಅವನು ಯೂನಿವರ್ಸಿಟಿ ಸಹ ಆಡ್ಲಿಕ್ಕೆ ಆಗಲಿಲ್ಲ. ನಮಗೆ ತುಂಬ ನೋವಿತ್ತು, ಯೂನಿವರ್ಸಿಟಿ ಆಗಲಿಲ್ಲ, ಅವನು ಜಾಬ್ ಆಗಬೇಕು. ಇತ್ತೀಚಿನ ದಿನಗಳಲ್ಲಿ ಕಬಡ್ಡಿ ಪ್ಲೇಯರ್ ಹೀಗೆ ಆಗ್ತಾ ಇದೆ, ಯಾಕೆ ಅಂತ ಗೊತ್ತಿಲ್ಲ. ಜಾಬ್ ಆಗ್ತಾ ಇಲ್ಲ, ಸಾವು ಆಗ್ತಾ ಇದೆ. ದೇವರು ಒಂದು ಮುಂದಿನ ದೇಶಕ್ಕೆ ಎಲ್ಲ ಕಬಡ್ಡಿ ಆಟಗಾರರಿಗೆ ಇಂಥ ಒಂದು ಸಾವನ್ನು ಕೊಡುವುದು ಬೇಡ. ಮತ್ತೆ ಕೋಕಿಲನವರ ಫ್ಯಾಮಿಲಿ ಜೊತೆ ಕಬಡ್ಡಿಯ ಎಲ್ಲರೂ ನಾವಿದ್ದೇವೆ. ಬಹುಶಃ ಇವತ್ತು ಹೇಬಡಿ ಕೇಲ್ ಕಬಡ್ಡಿ ಗ್ರೂಪ್ ಆಗಿರ್ಬೋದು, DK boys ಅಲ್ಲಿ ಇರ್ಬೋದು, ಕತಾರಿಂದ ತುಳು ಒಕ್ಕೂಟದವರು ಇರ್ಬೋದು, ವರುಣ್ ಟ್ರಾವೆಲ್ಸ್, ಉಮಾಮಹೇಶ್ವರಿ ಅಕಾಡೆಮಿ, ಮತ್ತೆ ಚಿನ್ನಿಗರ ಟೀಮು, ಎಲ್ಲ ಕಬಡ್ಡಿ ಎಲ್ಲರೂ ಅವರೊಂದಿಗೆ ಬೆನ್ನೆಲುಬೆ ನಿಂತಿದ್ರು. ಆದರೆ ವಿಧಿಲೀಲೆ ಬೇರೆ ಇತ್ತು. ಏನೇ ಆಗಲಿ ಅವರ ಕುಟುಂಬದವರಿಗೆ ಮತ್ತೆ ಎಲ್ಲ ಕಬಡ್ಡಿ ಅಭಿಮಾನಿಗಳಿಗೆ ದುಃಖವನ್ನು ಭರಿಸುವ ಶಕ್ತಿಯನ್ನ ದೇವರು ನೀಡಲಿ. ಮತ್ತೆ ನಾವೆಲ್ಲರೂ ಮುಂದಿನ ದಿನ ಕೋಕಿಲನವರ ಮಗುವಿನ ಬಗ್ಗೆ ಎಜುಕೇಶನ್ ಇರಲಿ, ಏನಾದರೂ ಆಗ್ಬೇಕಾದ್ರೆ ಖಂಡಿತವಾಗಿ ನಾವೆಲ್ಲ ಇದ್ದೇವೆ. ಪ್ರಮುಖವಾಗಿ ನಾವು ವಿಕ್ಕಿ ಅವರನ್ನು ಇದು ಹೇಳ್ಬೇಕು, ಯಾಕೆಂದ್ರೆ ಇಷ್ಟು ದೊಡ್ಡ ಅಮೌಂಟು ಒಂದು ರೀತಿಯಲ್ಲಿ ಮಾಡಲಿಕ್ಕೆ ಅಷ್ಟು ಸಾಧ್ಯವಿಲ್ಲ. ಬಹುಶಃ ವಿಕ್ಕಿ ಅವರು ನನಗೆ ಅವರು ರಾತ್ರಿ ಫೋನ್ ಮಾಡಿದ್ರು. ನಾನು ವಿಕ್ಕಿ ಅವ್ರ ಹತ್ರ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಹೇಳಿದೆ. ವಿಕ್ಕಿನಿ ನಾನು ಫೋನ್ ಮಾಡಿ ಹೇಳಿದೆ, ಅದಕ್ಕೆ ನೀವು ಹೇಳಿದ್ರೆ ಮುಗೀತು ಮಾಡು ಅಂತ ಹೇಳಿ 36 ಗಂಟೆಯಲ್ಲಿ ಅಷ್ಟೆಲ್ಲ ಧನ ಸಂಗ್ರಹ ಮಾಡಿದ್ದಾರೆ. ನಿಜವಾಗಿ ಇವರ ಜೊತೆ ಇದ್ದೇವೆ ನಮ್ಮ ಫ್ರೆಂಡ್ ಅಂತ ಹೇಳಿ ನಿಜವಾಗಿಯೂ ತುಂಬ ಪುಣ್ಯರು. ಪಾಪದವರ ಒಂದು ಪಾಲಿಗೆ ಒಂದು ಆಶಾಕಿರಣರಾಗಿದ್ದಾರೆ. ಬಟ್ ಅವರಿಗೆ ತುಂಬ ಬೇಜಾರು. ಯಾಕೆಂತ ಹೇಳಿದ್ರೆ ಅವನೊಂದು ಉಳಿಬೇಕಿತ್ತು. ನಾವು ನಿನ್ನೆ ನೈಟ್ ಗ್ರೂಪಲ್ಲಿ ಅದೇ ಚರ್ಚೆ ಮಾಡ್ತಿದ್ವಿ. ಯಾಕಂದ್ರೆ ಅವನು ರಿಕವರಿ ಆಗ್ತಾ ಇದ್ದಾನೆ, ಬೇಕಾದಷ್ಟು ಅಮೌಂಟ್ ಬಂದಿದೆ, ಅವನು ಸರಿ ಆಗ್ತಾನೆ ಅಂತ. ಆದರೆ ವಿಧಿಲೀಲೆ ಬೇರೆ ಇತ್ತು. ಏನೇ ಆಗಲಿ ಅವರ ಕುಟುಂಬದವರಿಗೆ, ಅವರ ಹೆಂಡತಿಗೆ, ಮಗುವಿಗೆ ಎಲ್ರಿಗೂ ದುಃಖವನ್ನು ಭರಿಸುವ ಶಕ್ತಿಯನ್ನು ಆ ದೇವರು ಕರುಣಿಸಲಿ ಅಷ್ಟೇ.
ಅಷ್ಟೇ. ಪ್ರತಿಯೊಬ್ಬರ ನೋವು ಇದ್ದೇ ಇದೆ. ಕೋಕಿಲಾನಂದರವರ ಜೊತೆಗೆ ಯಾರಿದ್ದಾರಿಲ್ವೋ ಗೊತ್ತಿಲ್ಲ, ಇಡೀ ಕಬಡ್ಡಿ ಜಗತ್ತಿದೆ. ಹೇಳಿದಾಗ ಎಲ್ಲ ರೀತಿಯ ಸಹಕಾರ ಮಾಡಿದ್ದಾರೆ. ಅಂತಿಮ ದರ್ಶನ ಆಗುವವರೆಗೂ, ಅವರ ಅಂತಿಮ ಎಲ್ಲ ರೀತಿಯ ವಿಧಿವಿಧಾನಗಳು ನಡೆಯುವವರೆಗೂ ನಾವಿರ್ತೇವೆ, ಆ ನಂತರವೂ ಇರ್ತೇವೆ ಅಂತ ಹೇಳಿಕೊಳ್ತಾ ಇಲ್ಲಿಂದ ಈಗ ಕಡಬದ ಕಡೆಗೆ ಹೊರಡ್ತೇವೆ. ಸೊ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಹಾಗೇನೆ ಅವರ ಅಗಲುವಿಕೆಯ ದುಃಖವನ್ನ ಭರಿಸುವಂತ ಶಕ್ತಿ ಅವರ ಮಡದಿ, ಅವರ ತಂದೆ ತಾಯಿ, ಮಗುವಿಗೆ, ಹಾಗೇನೆ ಅವರ ಅಭಿಮಾನಿಗಳಿಗೆ, ಇಡೀ ಕಬಡ್ಡಿ ಜಗತ್ತಿಗೆ, ಊರಿಗೆ ಆ ಭಗವಂತ ಕರುಣಿಸ್ಲಿ ಅಂತ ಕೇಳಿಕೊಳ್ತೇನೆ. ಕಬಡ್ಡಿಯ ಪಟುಗಳಿಗೆ ಈ ರೀತಿಯ ಅವಘಡಗಳು ಆಗ್ತಕ್ಕಂಥದ್ದು ದಯವಿಟ್ಟು ಇದೇ ಸ್ಟಾಪ್ ಆಗ್ಲಿ, ಭಗವಂತ ನಮ್ಮೆಲ್ಲರ ಕಡೆಗೆ ಕರುಣೆಯನ್ನು ತೋರಿಸ್ಲಿ ಅಂತ ಹೇಳಿಕೊಳ್ತಾ, ಅಲ್ಲಿ ಕಡಬದಲ್ಲಿ ಹೇಗಿರ್ತದೆ ಅವರ ಒಂದು ಅಭಿಮಾನಿಗಳ ಅಂತಿಮವಾಗಿರುವ ಒಂದು ದರ್ಶನ ಅಂತ ಹೇಳುವಂಥದ್ದು ಕೂಡ ನಾನು ಹಾಕ್ತೇನೆ.
ಕುಂಬಾರಿನ ಕಣ್ಮಣಿ ಬಹಳ ಬೇಸರ ಆಗ್ತದೆ. ಯಾಕೆಂದ್ರೆ ಕೋಕಿಲ ಅಂದ್ರೆ ನಮ್ಮ ಕುಂಬಾರಲ್ಲಿ ಒಂದು ಜೀವನಾಡಿ ಇದ್ದಾಗೆ. ಕುಂಬಾರಿಗೆ ಒಂದು ರಾಜ್ಯ ಮಟ್ಟದಲ್ಲಿ ಹೆಸರು ತಂದು ಕೊಟ್ಟಂತ ಒಬ್ಬ ಕಬಡ್ಡಿ ಪಟು, ನನ್ನ ಗೆಳೆಯ, ಆತ್ಮೀಯ, ಒಟ್ಟಿಗೆ 1ನೇ ಕ್ಲಾಸಿಂದ 10thವರೆಗೆ ಒಂದು ಕ್ಲಾಸ್ಮೇಟು, ಒಟ್ಟಿಗೆ ಕಬಡ್ಡಿ ಆಡಿದವರು. ಇವತ್ತು ನಾವು ಅವರನ್ನು ಕಳ್ಕೊಂಡಿದ್ರೆ ಕುಂಬಾರಲ್ಲಿ ಒಂದು ಚಿನ್ನದ ಗಣಿಯನ್ನು ನಾವು ಕಳ್ಕೊಂಡಷ್ಟು ಬೇಜಾರಾಗಿದೆ.
ಗಣಿಯ
ತುಂಬ ಪ್ರಯತ್ನ ಮಾಡಿ, ನೀವು ಕೂಡ ಪ್ರಯತ್ನ, ನಿಮಗೂ ಕೂಡ ಧನ್ಯವಾದ. ಮತ್ತು ಕಬಡ್ಡಿ ಎಲ್ಲರಿಗೂ ಧನ್ಯವಾದಗಳು. ಯಾಕೆಂದರೆ ಇನ್ನು ಅವರ ಮುಂದಿನ ಒಂದು ಭಗವಂತನ ಕಡೆಗೆ ಪ್ರಯಾಣವನ್ನು ಬೆಳೆಸಿದರೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಮತ್ತು ನಾವು ಕೂಡ ಅಷ್ಟೇ, ನಮ್ಮ ಒಂದು ಶ್ರೀದುರ್ಗ ಗೆಳೆಯರ ಬಳಗವಂತ ಒಂದು ತಂಡವನ್ನು ಕಟ್ಟಿ ಅದರಲ್ಲಿ ಒಂದು 2 ವರ್ಷ ಅಧ್ಯಕ್ಷನಾಗಿ ದುಡಿದು ಒಂದು ತಂಡವನ್ನು ಕಟ್ಟಿ ಅದಕ್ಕೆ ಬಹಳ ಪ್ರೋತ್ಸಾಹಕವಾಗಿ ದುಡಿದಿದ್ದಾನೆ. ಇವತ್ತು ನಮ್ಮ ಕಡೆಯಿಂದ ಕೂಡ 1 ಲಕ್ಷದ ಮಿಕ್ಕಿದ ಅಮೌಂಟನ್ನು ನಾವು ಕಲೆಕ್ಷನ್ ಮಾಡಿದ್ದೇವೆ. ಆ ಅಮೌಂಟ್ ದುಡ್ಡು ನಮ್ಮ ಕೈಯಲ್ಲಿದೆ. ನಾಳೆ ಅವರ ಕೈಗೆ, ಅವರ ಮನೆಯವರಿಗೆ ನಾವು ಸೇರಿಸ್ತೇವೆ. ಎಲ್ಲರೂ ಅವರಿಗೆ ಸಹಾಯ ಮಾಡಿದ್ದಕ್ಕೆ ತುಂಬ ಚಿರಋಣಿಯಾಗಿರ್ತೇನೆ. ಮತ್ತೊಮ್ಮೆ ಕೋಕಿಲರ ನೆನಪು ಅಜರಾಮರವಾಗಿ ಇರಲಿ ಅಂತೇಳಿ ನಾನು ಆ ದೇವರಲ್ಲಿ ಬೇಡುತ್ತಾ ಅವನಿಗೆ ಸದ್ಗತಿ ಸಿಗಲಿ ಅಂತ ಇಲ್ಲಿಂದಲೇ.
ಓಕೆ ಭರತಣ್ಣ, ಓಕೆ. ಎಲ್ರಿಗೂ ನಿಮ್ಮೆಲ್ಲ ಸಹಕಾರಕ್ಕೆ ಹೇಳಿದಾಗ ಏನು ನೋಡ್ಲಿಲ್ಲ, ಪ್ರತಿಯೊಬ್ಬರು ಸಹಕಾರ ಕೊಟ್ಟು ಇಷ್ಟು ಒಂದು ಸಂಪತ್ತು ಮನೆಯಲ್ಲಿ ಮಾಡದಿದ್ರು ಕೂಡ ಈ ಜಗತ್ತಿನಾದ್ಯಂತ ಒಂದು ಕಬಡ್ಡಿಯ ಮೂಲಕ ತನ್ನ ಒಳ್ಳೆಯತನದ ಮೂಲಕ ದೊಡ್ಡ ಸಂಪತ್ತನ್ನ, ಪ್ರೀತಿಯ ಸಂಪತ್ತನ್ನ ಏನು ಕ್ರಿಯೇಟ್ ಮಾಡಿಕೊಂಡಿರುವಂಥ, ಗಳಿಸಿಕೊಂಡಿದ್ದಂಥ ವ್ಯಕ್ತಿ ಕೋಕಿಲಾನಂದರವರು. ಅದಕ್ಕಾಗಿ ಅಜಾತ ಶತ್ರು ಅವರು ಯಾವತ್ತೂ ಅಜರಾಮರ ಅಲ್ಲ ನಿಜವಾಗಿ.